ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕೇಂದ್ರ ಕೊಟ್ಟ ಬರಪರಿಹಾರ ಹಣ ಬ್ಯಾಂಕ್ ಸಾಲಕ್ಕೆ ಕಡಿತವಾಯ್ತಲ್ಲ ಎಂದು ಕಣ್ಣೀರಿಟ್ಟಿದ್ದ ರಾಜ್ಯ ರೈತರಿಗೀಗ ಮತ್ತೆರಡು ಬರೆ ಬಿದ್ದಿದೆ. ಬರ ಸಮೀಕ್ಷೆ ನಡೆಸಿದ ಪಿಆರ್ ಸಿಬ್ಬಂದಿ ಲವತ್ತಾದ ಭೂಮಿಯನ್ನ ಪಾಳುಭೂಮಿ ಎಂದು ತಪ್ಪು ವರದಿ ನೀಡಿರುವ ಪರಿಣಾಮ ಪರಿಹಾರ ಸಿಗದೆ 2 ಲಕ್ಷಕ್ಕೂ ಅಧಿಕ ರೈತರು ದಾಖಲೆ ತಿದ್ದುಪಡಿಗಾಗಿ ತಹಸೀಲ್ದಾರ್ ಹಾಗೂ ಕೃಷಿ ಕಚೇರಿಗೆ ಅಲೆದಾಡುವಂತಾಗಿದೆ. ಇನ್ನು ಕಾಲುವೆ ಹಾದು ಹೋಗಿರುವ ಜಮೀನಿನ ಮಾಲೀಕರಿಗೆ ಬರ ಪರಿಹಾರ ನೀಡಿಲ್ಲ ಎಂದು ಅಧಿಕಾರಿಗಳು ತಗಾದೆ ತೆಗೆದಿರುವುದು ಮುಂಗಾರು ಬಿತ್ತನೆಗೆ ಅಣಿಯಾಗುತ್ತಿದ್ದ ಅನ್ನದಾತರನ್ನ ಸಂಕಷ್ಟಕ್ಕೆ ದೂಡಿದೆ. ಈ ವರದಿಗೆ ಮುಖಪುಟ ನೋಡಿ. ಬೆಳ್ತಂಗಡಿಯಲ್ಲಿ ಬುಧವಾರ ಭಾರೀ ಹೈಡ್ರಾಮಾ ನಡೆಯಿತು. ಆಪ್ತನ ಪ್ರಕರಣದ ವಿಚಾರದಲ್ಲಿ ಪೊಲೀಸರನ್ನೇ ಬೆದರಿಸಿದ ಆರೋಪಕ್ಕೆ ಸಿಲುಕಿರುವ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರ ನಿವಾಸಕ್ಕೆ ಬಂದಿದ್ದ ಪೊಲೀಸರು ಅರ್ಧ ದಿನ ಕಾದು ಕುಳಿತಿದ್ರು. ಈ ವಿಷಯ ತಿಳಿದ ಪೂಂಜಾ ಬೆಂಬಲಿಗರು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ರು. ಈ ಡ್ರಾಮಾ ನಡುವೆ ತಡರಾತ್ರಿ ವಿಚಾರಣೆಗೆ ಹಾಜರಾದ ಪೂಂಜಾ ಠಾಣಾ ಜಾಮೀನು ಪಡೆದು ಬಿಡುಗಡೆಯಾದರು. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಸೈಬರ್ ಕ್ರೈಂ ತಡೆಗೆ ಪೊಲೀಸರು ಏನೆಲ್ಲ ತಂತ್ರ ಮಾಡಿದ್ರೂ ವಂಚಕರ ಹಾವಳಿ ತಪ್ಪಿಲ್ಲ. ನಕಲಿ ಬ್ಯಾಂಕಿಂಗ್ ಅಪ್ಲಿಕೇಶನ್ ಲಿಂಕ್ ಮೂಲಕ ಬ್ಯಾಂಕ್ ಖಾತೆಗೆ ಕನ್ನ ಹಾಕಿ ಅಮಾಯಕರನ್ನ ವಂಚಿಸುತ್ತಿರುವ ಪ್ರಕರಣ ಹೆಚ್ಚಾಗ್ತಾ ಇದೆ. ಇದನ್ನ ಹೇಗೆ ಮಟ್ಟ ಹಾಕೋದು, ಯಾವೆಲ್ಲ ಮುನ್ನೆಚ್ಚರಿಕೆ ಕೈಗೊಳ್ಳಬೇಕು, ಈ ಕುರಿತ ಜಾಗೃತಿ ವರದಿಗೆ ವಿಜಯವಾಣಿ ಓದಿ. ಮಾನವ ಪ್ರಪಂಚವನ್ನು ಹಸನುಗೈಯಲೆಂದೇ ಮಹಾತ್ಮರು ವಿಶ್ವದಲ್ಲಿ ಆಗಾಗ ಅವತರಿಸಿ ಬಂದಿದ್ದಾರೆ. ಅಂತಹ ಮಹಾಮಹಿಮಗಳಲ್ಲಿ ಗೌತಮ ಬುದ್ಧ ಕೂಡ ಒಬ್ಬರು. ಬುದ್ಧನಿಗೆ ಜ್ಞಾನೋದಯವಾಗಿದ್ದು ಹಾಗೂ ನಿರ್ವಾಣ ಹೊಂದಿದ 2 ದಿನಗಳ ವೈಶಾಖ ಮಾಸದ ಪೂರ್ಣಿಮೆಯಂದೇ. ಅಷ್ಟಕ್ಕೂ ಬುದ್ಧ ಪೂರ್ಣಿಮೆ ಆಚರಿಸುವುದೇಕೆ, ಈ ದಿನದ ಮಹತ್ವ ಎಂಬುದೇನು ತಿಳಿಸುವ ವಿಶೇಷ ಲೇಖನಕ್ಕೆ ಸಂಸ್ಕೃತಿ ಪುರವಣಿ ನೋಡಿ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲೇ ಬಂಗಾಳ ಸರ್ಕಾರಕ್ಕೆ ಮುಖಭಂಗವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ 2010ರ ನಂತರ ನೀಡಲಾದ ಇತರ ಹಿಂದುಳಿದ ವರ್ಗ ಪ್ರಮಾಣ ಪತ್ರಗಳನ್ನು ರದ್ದುಗೊಳಿಸುವಂತೆ ಕೋಲ್ಕತಾ ಹೈಕೋರ್ಟ್ ಆದೇಶಿಸಿದೆ. ಈ ಕುರಿತ ಇನ್ನಷ್ಟು ಮಾಹಿತಿಗೆ ದೇಶ ವಿದೇಶ ಪುಟ ನೋಡಿ. 10ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ಮಿಂಚಿರುವ ನಟಿ ಸಾರಾ ಅಲಿ ಖಾನ್ ಲಿಸ್ಟ್ಗೆ ಮತ್ತೊಂದು ಹೊಸ ಚಿತ್ರ ಸೇರ್ಪಡೆಯಾಗಿದೆ. ಚಿತ್ರದ ಶೀರ್ಷಿಕೆ ಇನ್ನಷ್ಟೇ ಅನೌನ್ಸ್ ಆಗಲಿದ್ದು, ವಿಕ್ಕಿ ಡೋನರ್, ಚಂಡೀಗಢ ಕರೆ, Aashiqui, Doctor G, an action hero, Dream Girl 2 ಖ್ಯಾತಿಯ ನಟ ಆಯುಷ್ಮಾನ್ ಖುರಾನಾ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಈ ಕುರಿತ ಸಿನಿಮಾ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಪರಪುರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.